ಪೆಟ್ಟಿಗೆ ಮಲ್ಕೊಂಡ್ರಿ, ನಮಗೆ ಅಂಜಿಕ್ ಬರ ಆಯ್ತು. ಮೊದಲೇ ಹಾಡನ್ನ ಹಾಡಿದ್ರಿ, ಅದ ಜಾನನು ಲೌಕಿಕ ಪರಮಾರ್ಥವೆರಡನು. ಅದು ರಾಗ ಹಾಂ ಬಾರ್ಸ್ರಿ. ಅವ್ರು ಹೆಂಗೆ ಹಾಡ್ಯಾರ ಹಂಗೆ ಬಾರಿಸ್ಬೇಕು ಮತ್ತೆ. ಹೌದಾ? ಹಾ, ಹೇಳಿದ್ದು ಮಧುವಂತಿ ಹೇಳಿದ್ರಿ. ಅವ್ರು ಹಾಡುವಾಗ ಅದನ್ನ ರಾಗ ಮಿಶ್ರ ಅಲ್ರಿ, ವಿಜಯನಗರಿ ಆಕೈತೆ ಅದು. ವಿಜಯನಗರಿನ ಬೇರೆ, ಇದು ಮಧುವಂತಿನ ಬೇರೆ. ನಿಸ ಗ ಮ ಪ ನಿ ಸ ನಿ ದ ಪ ಮ ಪ ಗ ಸ ರೇ, ಇದು ಮಧುವಂತಿ. ಮಧುವಂತಿ ಸ ಗ ಮ ಪ ಸ ಗ ಮ ಪ ಧ ಧ ದ ಸ ಗ ಸ ಗ ಪ ಮ ಸ ಗ ಪ ಮ ಪ ಗ ರೇ ನಂಬಿ ಕೆಟ್ಟವರಿಲ್ಲ. ಅದು ವಿಜಯನಗರಿ. ನೀವು ಹಾಡಿದ್ದು ವಿಜಯನಗರಿ ಟೂನ್ಯಾಗ ಹಾಡಿದ್ರಿ, ಆದರೆ ಹೇಳೋದು ಮಧುವಂತಿ ಹೇಳಿರಿ. ಅದಕ್ಕೆ ತಾವು ಅದನ್ನು ಸ್ವಲ್ಪ ಸರಿಪಡಿಸ್ಕೊರಿ ಅಂತೇಳಿ ಸೂಕ್ಷ್ಮ ಹೇಳಿವಿ. ಹಾಂ, ಧನ್ಯವಾದ. ಇನ್ನೊಂದು ನಿಮ್ಮ ವಿಶೇಷ, ನಿಮ್ಮ ಗಾಯಕಿಯನ್ನು ಕೇಳಿ ನಮಗೆ ಭಾಳ ಸಂತೋಷ ಆಯ್ತು. ಯಾಕಂದ್ರೆ ನಿಮ್ಮ ಸ್ಟೈಲ್ ಹೆಂಗೈತೆ ಅಂದ್ರೆ, ನಮ್ಮ ಈ ರಾಮದುರ್ಗ ತಾಲೂಕಿನ ಸಾಲಾಪುರದ ಅಶೋಕ್ ಅಂತ ಹೇಳಿ ನೀವೆಲ್ಲ ಕೇಳಿರಿ, ಅದೇ ಸೇಮ್ ಅವನ ಹಾಡಕತ್ತಾರ ಅಂತ ಅನ್ಸಾಕೈತಿ. ಭಾಳ ಸಂತೋಷ, ಭಾಳ ಒಳ್ಳೆಯ ಗಾಯಕಿ ಅದು.
ಅವರ ಸಹೋದರರೇ ನಾವು.
ಹೌದಾ? ಭಾಳ ಚಲೋ ಆಯ್ತು, ಭಾಳ ಸಂತೋಷ, ಭಾಳ ಸುಂದರವಾಗಿ ಹಾಡಿದ್ರಿ. ತಮಗೆ ಅನಂತ ಧನ್ಯವಾದ. ಈಗ ವೇದಿಕೆಗೆ ಬರುವಂತ.